Santosh Anand Ram ನಿರ್ದೇಶನ, ಹೊಂಬಾಳೆ ಫಿಲಮ್ಸ್ ನಿರ್ಮಾಣದ ಯುವ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. rajkumar ಕುಟುಂಬದ ಮೂರನೇ ತಲೆಮಾರಿನ ಕುಡಿ raghavendra rajkumar ಕಿರಿಯ ಪುತ್ರ ಯುವ rajkumar ಬೆಳ್ಳಿಪರದೆ ಮೇಲೆ ಮಿನುಗಿದ್ದಾರೆ. ಒಂದಷ್ಟು ನಿರೀಕ್ಷೆಗಳ ಭಾರವನ್ನು ಹೊತ್ತು ಆಗಮಿಸಿದ್ದ ಯುವ rajkumar ಚೊಚ್ಚಲ ಚಿತ್ರದಲ್ಲಿ ಭರವಸೆ ಮೂಡಿಸಿದ್ದಾರೆ. ಜೂನಿಯರ್ ಅಪ್ಪು ಎಂದೇ ಅಭಿಮಾನಿಗಳಿಂದ ಕರೆಸಿಕೊಂಡಿರುವ ಯುವ ಆ ಪಟ್ಟವನ್ನು ಅಷ್ಟೇ ಜವಾಬ್ದಾರಿಯಿಂದ ನಿಭಾಯಿಸಿಕೊಂಡು ಹೋಗುವ ಭರವಸೆಯನ್ನು ಸಿನಿಮಾ ಮೂಲಕ ನೀಡಿದ್ದಾರೆ. ಟ್ರೇಲರ್ ಮೂಲಕ ಸದ್ದು ಮಾಡಿ ಮೈನವಿರೇಳಿಸುವ ಆಕ್ಷನ್ ಡಾನ್ಸ್ನಲ್ಲೂ ಮೋಡಿ ಮಾಡಿದ್ದ ಯುವ ಚಿತ್ರದ ಫಸ್ಟ್ ಡೇ ಫಸ್ಟ್ ಶೋನ ರಿವ್ಯೂ ಹೊರಬಿದ್ದಿದೆ. ಸಿನಿಮಾ ನೋಡಿದ ಜನ ಅಪ್ಪು ಉತ್ತರಾಧಿಕಾರಿ ಸಿಕ್ಕೇ ಬಿಟ್ರು ಅನ್ನೋ ಖುಷಿಯಲ್ಲಿದ್ದಾರೆ. ಹೊಂಬಾಳೆಯಿಂದ ಯುವ ಲಾಂಚ್. ಸ್ಯಾಂಡಲ್ವುಡ್ನಲ್ಲಿ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿದ ನಿರ್ದೇಶಕ ಸಂತೋಷ್ ಆನಂದ್ ರಾಮ್ ಯುವ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಈ ಹಿಂದೆ ಇದೇ ಹೊಂಬಾಳೆ ಫಿಲಮ್ಸ್ಗೆ rajkumar, ಯುವರತ್ನ, ರಾಘವೇಂದ್ರ ಸ್ಟೋರ್ಸ್ ಸಿನಿಮಾಗಳನ್ನು ಮಾಡಿಕೊಟ್ಟಿದ್ದ ಸಂತೋಷ್ ಯುವ rajkumar ಅವರನ್ನು ಇದೀಗ ಅದೇ ಹೊಂಬಾಳೆ ಮೂಲಕ ಲಾಂಚ್ ಮಾಡಿದ್ದಾರೆ. ಆ ಮಟ್ಟದ ಹೈಪ್ ಜೊತೆಗೆ ಬಂದ ಯುವ ಚಿತ್ರದ ಅಬ್ಬರವೂ ಇದೀಗ ಶುರುವಾಗಿದೆ. ಸಿನಿಮಾ ನೋಡಿದ ಪ್ರೇಕ್ಷಕ ಆಂಗ್ರಿ ಯಂಗ್ ಮ್ಯಾನ್ ಎಂದು ಪಟ್ಟ ನೀಡುತ್ತಿದ್ದಾರೆ. ಪ್ರಬುದ್ಧತೆಯ ನಟನೆ ಎಂದು ಕೊಂಡಾಡುತ್ತಿದ್ದಾರೆ. ಮೊದಲ ಸಿನಿಮಾ ಅಂತ ಅನಿಸೋದೇ ಇಲ್ಲ ಎನ್ನುವ ಪ್ರೇಕ್ಷಕ ಇದು ಯುವ ಅವರ ಮೊದಲ ಸಿನಿಮಾ ಅಂತ ಅನಿಸೋದೇ ಇಲ್ಲ, ಅಷ್ಟೊಂದು ಪ್ರಬುದ್ಧತೆಯ ನಟನೆ ಅವರಿಂದ ಸಂದಾಯವಾಗಿದೆ. ಇಂಡಸ್ಟ್ರಿಗೆ ಅಮಿತಾಬ್ ಬಚ್ಚನ್ ರೀತಿ ಆಂಗ್ರಿ ಯಂಗ್ ಮ್ಯಾನ್ ಸಿಕ್ಕಿದ್ದಾರೆ. ತಂದೆ ಮಗನ ಸೆಂಟಿಮೆಂಟಿನ ಸಿನಿಮಾ ಸಖತ್ತಾಗಿದೆ. ಓವರ್ ಆಲ್ ಆಗಿ ಚಿತ್ರ ಚೆನ್ನಾಗಿ ಮೂಡಿಬಂದಿದೆ. ಎಮೋಷನ್ ಆಗಿ ಎಲ್ಲರಿಗೂ ಕಾಡುತ್ತೆ. ಅಪ್ಪು ಅವರನ್ನು ಅವರ ಮುಖದಲ್ಲೂ ಕಾಣಬಹುದು. ಇಂಡಸ್ಟ್ರಿಗೆ ಒಳ್ಳೆಯ ಹೀರೋ ಸಿಕ್ಕಿದ್ದಾರೆ. ಪುನೀತ್ ಅವರ ಶ್ಯಾಡೋ ಕಾಣುತ್ತದೆ. ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್. ಯುವ ಅವರ ನಟನೆಯ ಜೊತೆಗೆ ಅವರ ಗಾಂಭೀರ್ಯತೆಯು ಸಿನಿಮಾದ ಹೈಲೈಟ್. ಅಪ್ಪ ಮಗನ ಸೆಂಟಿಮೆಂಟ್ ಸಿನಿಮಾದಲ್ಲಿ ಎಲ್ಲರಿಗೂ ಇಷ್ಟವಾಗುತ್ತೆ. ನಿರೀಕ್ಷೆಗೆ ತಕ್ಕಂತೆ ಸಿನಿಮಾ ಮೂಡಿಬಂದಿದೆ. ಪಟಾಕಿ ಯಾರದ್ದೇ ಆದ್ರೂ ಹಚ್ಚೋರು ನಾವಿರಬೇಕು ಡೈಲಾಗ್ ಸಖತ್ತಾಗಿದೆ. ಬರೀ ನಟನೆಯಷ್ಟೇ ಅಲ್ಲ, ಚಿತ್ರದ ಛಾಯಾಗ್ರಹಣ, ಮ್ಯೂಸಿಕ್, ಸಂಭಾಷಣೆಗಳಿಗೂ ಪೂರ್ಣಾಂಕ ಸಲ್ಲಬೇಕು. ಸ್ಟ್ರಾಟಜಿಕಲ್ ಆಗಿ ಅಚ್ಚುಕಟ್ಟಾಗಿ ಸಿನಿಮಾ ಮಾಡಿದ್ದಾರೆ. ಇಂದಿನ ಯುವ ಜನತೆಗೆ ಏನು ಬೇಕೋ ಅದೇ ವಿಷಯವನ್ನು ಆಯ್ದುಕೊಂಡು ಸಿನಿಮಾ ಮಾಡಿದ್ದಾರೆ ನಿರ್ದೇಶಕರು. ಸಿನಿಮಾ ಶುರುವಾದಾಗ ಇದೇನಿದು ಫೈಟ್ ಇದೆ ಅನ್ಸುತ್ತೆ. ಬರ್ತಾ ಬರ್ತಾ ಕತೆ ತೆರೆದುಕೊಳ್ಳುತ್ತೆ. ಇತ್ತೀಚಿನ ದಿನಗಳಲ್ಲಿ ಬರೀ ಹೊಡೆದಾಟ ಬಡಿದಾಟಗಳ ಸಿನಿಮಾಗಳೇ ಹೆಚ್ಚು. ಅದರಲ್ಲಿ ಫ್ಯಾಮಿಲಿ ಕುಳಿತು ನೋಡೋ ಸಿನಿಮಾ ಇದು. ಸಿನಿಮಾ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಕರ್ಕೊಂಡು ಬರ್ತಾ ಇರಬೇಕು, ನೋಡ್ತಾ ಇರಬೇಕು. ತುಂಬಾ ಚೆನ್ನಾಗಿದೆ. ಯುವ ಅವರ ಮೊದಲ ಮೂವಿ ಅಂತ ಅನಿಸಲ್ಲ, ಒಳ್ಳೆಯ ಕತೆ ಆಯ್ಕೆ ಮಾಡಿಕೊಂಡಿದ್ದಾರೆ. One more, one more.
ಒಟ್ಟಾರೆಯಾಗಿ ಒಂದು ಕುಟುಂಬ ಕುಳಿತು ನೋಡುವ ಸಿನಿಮಾ. ಹೊಸ ಹೀರೋ ಅಲ್ಲ, ಹಳೆ ಹೀರೋ. ಅವರು ಬಂದಿರೋದು ಎಲ್ಲಿಂದ ಗೊತ್ತಲ್ಲ. ಫೈಟ್ ನೋಡುತ್ತಿದ್ದರೆ ಬಾಸ್ ನೆನಪಾಗುತ್ತಿದೆ ಎಂದಿದ್ದಾರೆ ಬೆಳ್ಳುಳ್ಳಿ ಕಬಾಬ್ ಖ್ಯಾತಿಯ ಚಂದ್ರು. ಕನ್ನಡ ಸಿನಿಮಾ ಇಂಡಸ್ಟ್ರಿಯ ದೊಡ್ಮನೆ rajkumar ಕುಟುಂಬದ ಕಿರಿಯ ಮಗ puneeth rajkumar ಅವರು ಎಲ್ಲಾ ವಿಚಾರದಲ್ಲೂ ಕನ್ನಡಿಗರಿಗೆ ಮಾದರಿಯಾಗುತ್ತಾರೆ. ಹೀಗೆ ಕನ್ನಡ ಅಭಿಮಾನಿಗಳ ಕಣಕಣದಲ್ಲೂ ಬೆರೆತು ಹೋಗಿರುವ ಕರ್ನಾಟಕ ರತ್ನ ನಟ puneeth rajkumar ಅವರು ರಾಜಕೀಯದಿಂದ ದೂರವೇ ಉಳಿದಿದ್ದರು. ಸ್ವತಃ ಅವರ ಅತ್ತಿಗೆ ಗೀತಾ shivaraj kumar ಚುನಾವಣೆಗೆ ನಿಂತಾಗ ಪ್ರಚಾರ ಮಾಡುವ ಬಗ್ಗೆ ಪುನೀತ್ ಏನು ಹೇಳಿದ್ದರು ಗೊತ್ತೇ? puneeth rajkumar ಅವರು ಬದುಕಿದ್ದಾಗ ಯಾವುದೇ ಜಾತಿ, ಧರ್ಮ ನೋಡದೆ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡಿದ್ದವರು. ಇಂತಹ ನಟ ತಮ್ಮ ಅಭಿಮಾನಿ ದೇವರುಗಳಿಗೆ ಎಂದಿಗೂ ದಾರಿ ತಪ್ಪುವ ವಿಚಾರಗಳನ್ನು ಹೇಳಿಕೊಡಲಿಲ್ಲ. ಎಲ್ಲರಿಗೂ ಮಾದರಿಯಾಗಿ ಕನ್ನಡ ನಾಡಿನಲ್ಲಿ ದೊಡ್ಡ ಹೆಸರು ಸಂಪಾದನೆ ಮಾಡಿದ್ದ puneeth rajkumar ಅವರು ಮನಸ್ಸು ಮಾಡಿದ್ದರೆ ಎಂದೋ ದೊಡ್ಡ ರಾಜಕಾರಣಿ ಆಗಬಹುದಿತ್ತು. ಆದ್ರೆ ಅವರು ತಮ್ಮ ತಂದೆ rajkumar ಅವರ ರೀತಿಯೇ ರಾಜಕೀಯದಿಂದ ದೂರ ಉಳಿದು ಸಮಾಜ ಸೇವೆ, ಸಿನಿಮಾ ಸೇವೆ ಮಾಡಿದ್ದವರು. ಪ್ರಚಾರಕ್ಕೆ ಹೋಗಿದ್ದರ ಕರ್ನಾಟಕ ರತ್ನ puneeth rajkumar ಅವರು ರಾಜಕೀಯ ರಂಗದಿಂದ ದೂರ ಉಳಿದಿದ್ದರು. ಅವರ ಅಣ್ಣ ಅಂದ್ರೆ shivaraj kumar ಅವರ ಪತ್ನಿ ಗೀತಾ shivaraj kumar ಅವರು ಶಿವಮೊಗ್ಗದಿಂದ ಈ ಹಿಂದೆ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದರು. ಆಗ puneeth rajkumar ಅವರು ಕೂಡ ಚುನಾವಣಾ ಪ್ರಚಾರಕ್ಕೆ ಹೋಗಲಿದ್ದಾರೆ ಅನ್ನೋ ಮಾತು ಕೇಳಿಬಂದಿತ್ತು. ಆದರೆ ಈ ಕುರಿತಾಗಿ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಅಂದು ಉತ್ತರ ನೀಡಿದ್ದ puneeth rajkumar ಅವರು ತಾವು ತಮ್ಮ ಅತ್ತಿಗೆ ಅಂದ್ರೆ ಗೀತಾ shivaraj kumar ಅವರ ಪರ ಚುನಾವಣೆ ಪ್ರಚಾರಕ್ಕೆ ಹೋಗುವುದಿಲ್ಲ ಎಂದಿದ್ದರು. ಆ ವಿಡಿಯೋ ಈಗ ವೈರಲ್ ಆಗುತ್ತಿದೆ. ಹಾಗೆ ಅಪ್ಪು ಅವರು ಎಷ್ಟು ಒಳ್ಳೆಯವರು, ನೇರ ನುಡಿಯ ಮನುಷ್ಯ ಅನ್ನೋದು ಮತ್ತೊಮ್ಮೆ ಜಗತ್ತಿಗೆ ಮನವರಿಕೆಯಾಗುತ್ತಿದೆ. ಅಪ್ಪು ಅಭಿಮಾನ ಮತ್ತಷ್ಟು ಹೆಚ್ಚು ಭಾರತೀಯರಿಗೆಲ್ಲ. rajkumar ಹೇಗೋ ಅದೇ ರೀತಿ puneeth rajkumar ಕೂಡ ಹೃದಯದ ಅಪಧಮನಿ ಅಭಿಧಮನಿ ಆಗೋಗಿದ್ದಾರೆ. ಇಂದಿಗೂ ಭಾರತದಲ್ಲಿ ಮೂಲೆ ಮೂಲೆಯಲ್ಲೂ ರಾಜ್ ಪುನೀತ್ ರಾಜ್ ಇಬ್ಬರೂ ಚಿರಪರಿಚಿತ ಆಗೋಗಿದ್ದಾರೆ. ಹೀಗಿದ್ದಾಗ ಪವರ್ ಸ್ಟಾರ್ puneeth rajkumar ರಾಜಕೀಯಕ್ಕೆ ಯಾಕೆ ಬರಲಿಲ್ಲ ಎಂಬ ಚರ್ಚೆಗಳು ನಡೆಯುತ್ತಿವೆ. ಈ ಪ್ರಶ್ನೆಗಳಿಗೆ ಸ್ವತಃ puneeth rajkumar ಅವರೇ ನೀಡಿರುವ ಉತ್ತರ ಹಾಗೂ ಹಳೆ ವಿಡಿಯೋ ಇದೀಗ ಫುಲ್ ವೈರಲ್ ಆಗುತ್ತಿದೆ. ಅಲ್ಲದೆ ಪುನೀತ್ ಅವರ ಮೇಲಿನ ಅಭಿಮಾನ ಮತ್ತಷ್ಟು ಈಗ ಹೆಚ್ಚಾಗುತ್ತಿದೆ. ಒಟ್ನಲ್ಲಿ ನಮ್ಮ ಅಪ್ಪು ಪುನೀತ್ ಅವರು ಎಂದೆಂದಿಗೂ ರಾಜಕೀಯಕ್ಕೆ ಹೋಗದೆ, ಯಾವುದೇ ರಾಜಕೀಯ ವ್ಯಕ್ತಿ ಪರ ಚುನಾವಣೆ ಪ್ರಚಾರ ಮಾಡದೆ ಮಾದರಿ ಆಗಿದ್ದವರು. ಪುನೀತ್ ಅವರು ತಮ್ಮ ಜೀವನದ ಉದ್ದಕ್ಕೂ ಸಮಾಜ ಸೇವೆ, ಸಿನಿಮಾ ಸೇವೆ ಮಾಡಿ ಬಡವರಿಗೆ ನೆರವಾಗಿದ್ದರು. ಸ್ವತಃ ಅವರದ್ದೇ ಕುಟುಂಬದ ಸದಸ್ಯರು ಚುನಾವಣೆಗೆ ನಿಂತಾಗ ಕೂಡ ಅಪ್ಪು puneeth rajkumar ಚುನಾವಣಾ ಪ್ರಚಾರ ಮಾಡದೆ ಮಾದರಿ ಆದರು. ಇದೀಗ ಅಭಿಮಾನಿಗಳು ಅಪ್ಪು ಅವರ ಹಳೆ ವಿಡಿಯೋ ಹಂಚಿಕೊಂಡು ಕಣ್ಣೀರು ಹಾಕುತ್ತಿದ್ದಾರೆ. ಅಪ್ಪು ದೇವರು ಅನ್ನೋ ಮಾತನ್ನ ಇದೀಗ ಮತ್ತೆ ಮತ್ತೆ ಹೇಳುತ್ತಿದ್ದಾರೆ ಫ್ಯಾನ್ಸ್. ಕನ್ನಡ.